ಅರ್ಜುನ್ ಟ್ರ್ಯಾಕ್ಟರ್ ಇಲ್ದ್ರೆ Modify ಮಾಡೋದೈತ್ರಿ. ಅದಕ್ಕೆ ಇಲ್ಲದ್ರೆ 80,000 ರೂಪಾಯಿ ಕೊಟ್ಟು ಹೊಸ ಪಾರ್ಟ್ಗಳು ತೊಗೊಂಬಂದಾರೆ. ಈಗ ಏನೈತೆ ಪೂರ ಹುಡ್ ನೋಡತ್ತೀವಿ ನೋಡಿ, ಇದನ್ನೆಲ್ಲ ತೆಗೆದಿಡಾರ ನೋಡಿ ಸೈಡ್. ಹೆಂಗೈತೆ ನೋಡ್ರಿ ನಮ್ಮ ಅರ್ಜುನ್ ಟ್ರ್ಯಾಕ್ಟರ್ ಪರಿಸ್ಥಿತಿ. ಈಗ ಇಲ್ದಿದ್ರ ಒಂದು ಟೈರ್ ಬಿಚ್ಚಿರ್ರಿ, ಇಲ್ದ್ರೆ ಅದ್ರೊಳಗೆ ಬುಲ್ಗೇರಿದ್ ನೋಡ್ರಿ, ಅದನ್ನ ತೈಕಾರ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನೆ ವಿಡಿಯೋದಾಗ ಲಾಸ್ಟ್ ಕೇಳೇನಿಲ್ಲ, ನಮ್ದೆಲ್ಲ ಅರ್ಜುನ್ ಟ್ರ್ಯಾಕ್ಟರ್ ಫುಲ್ Modify ಮಾಡಿದ್ದಂತ, ಒಳಗಿಂದೆಲ್ಲ ಚೇಂಜ್ ಮಾಡಿದ್ದೆ ಅಂತ ಹೇಳೇನ್ರಲ್ಲ. ಟೋಟಲ್ ಇಲ್ದ್ರೆ ನಿನ್ನೆ ಮಾಮಗಳ ಮತ್ತು ಮೆಕ್ಯಾನಿಕ್ ದಾದ ಇಲ್ದಿದ್ರೆ ಹೋಗಿ ಟೋಟಲ್ 80,000 ರೂಪಾಯಿ ಸಾಮಾನು ತೊಗೊಂಬಂದಾರ ರೀ. ಟ್ರ್ಯಾಕ್ಟರ್ಗೆ ಚೇಂಜ್ ಮಾಡ್ದ ಅರ್ಜುನ್ ಟ್ರ್ಯಾಕ್ಟರ್ದ. ಸೊ ಅದು ಸಾಮಾನು ಏನಂತ ಅಂದ್ರೆ ಎಲ್ಲ ತೋರ್ಸಾನಂತ ಬರ್ರಿ. ಇದು ಮತ್ತೆ ಶಾಪ್ ಐತ್ರಿ, ಮೆಕ್ಯಾನಿಕ್ ಶಾಪ. ಇಲ್ಲಿ ಐತಿ ನೋಡ್ರಿ ನಮ್ದು ಟ್ರ್ಯಾಕ್ಟರ್ ಅರ್ಜುನ್ ನಿಂತಂತ ತರಿಬಿದಾರ್ರಿ. ಇದೆಲ್ಲ ಫುಲ್ ಎಲ್ಲ ಎಲ್ಲಕ್ಕೆಲ್ಲ ಚೇಂಜ್ ಮಾಡಿದ್ರಿ. ಈಗ ಸೀಟ್ ತೆಗೆದಿಟ್ರು ನೋಡ್ರಿ ಇಲ್ಲಿ ಬಾಜುಕ್ ನೋಡಿ ಬಿಚ್ಚಕರ್ರಿ ಎಲ್ಲ ಟ್ರ್ಯಾಕ್ಟರ. ಇದೇನು ಹುಡ್ಡೆಲ್ಲ ಐತಿ ನೋಡ್ರಿ, ಇದೆಲ್ಲ ತೆಗಿಯೋರ ಈಗ. ಇದು ಹುಡ್ಡ ಪೂರಾ, ಇದೇನು ಇಂಜನ್ ಇದೆ ಇದನ್ನ ಇದು ಮ್ಯಾಗಿಂದ ಇದನ್ನೆಲ್ಲ, ಮತ್ತಲ್ಲದ್ರ ಇದು ಈಚೆ ಕಡೆ ಬ್ರೇಕ್ ಎಲ್ಲ ಬ್ರೇಕ್ ಅದೆಲ್ಲ ಹೊಂಟೋದ್ರಿ. ಎಲ್ಲ ಕೆಲ ಹೆಚ್ಚು ತೆಗಿಯೋರು ನೋಡ್ರಿ. ಇದು ಪೂರಾ ಟ್ರ್ಯಾಕ್ಟರ್ ಎಲ್ಲ ಕೆಲ ಈಗ ಪೈಲ ಅದ ಲೈಟ್ದಲ್ಲಿ ವೈರ್ ಉಳ್ದ ವೈರ್ ಒಳಗೆ ಬಿಚ್ಕರ್ರಿ. ವೈರ್ ಬಿಚ್ಕೊಂಡು ಆಮೇಲೆ ರೀ ಇದು ತೆಗಿಯವ್ರಿ. ಇವು ಏನು ಎರಡು ತೆಗದ, ಇವು ಏನು ಹೊಸವಾಗವ್ರಿ ಅವು. ಇದ ಮತ್ತು ಇದ ಇವೆರಡು ತೆಗಿಯವ್ರು. ಫುಲ್ ಗಾಡಿ ಹೊಸದಂಗೆ ಆಗೋದೈತ್ರಿ ನೋಟ್. ಮೊದಲ್ದ್ರ ಏನಿಲ್ಲ ಟೋಟಲ್ ರೀ 80,000 ರೂಪಾಯಿ ಸಾಮಾನು ತಂದಾರಂತ. ಅದು ಏನಂತಂದ್ರೆ ಅದು ತೋರಿಸ್ತಾನೆ ಬರ್ರಿ. ಇನ್ನು ಬಾಕ್ಸ್ದಾಗ ಐತ್ರಿ ಅದ, ಆದರೂ ತೋರಿಸ್ತಾನಂತ. ಇಲ್ಲ ನೋಡ್ರಿ ಎಲ್ಲ ಸಾಮಾನು ಇಲ್ಲಿ ತಾನೈತೆ ನೋಡ್ರಿ. ನೋಡಿ ಪ್ಲೇಟ ಎಲ್ಲ ಎಲ್ಲ ಇದ ಇದ ಇದ್ರಾಗೆಲ್ಲ ಇದಾವ್ರಿ ಏನೇನು ಸಾಮಾನು ನೋಡಿ. ಚಿನ್ನ ಏನೇನು ಭಾಳ ಇದಾವ್ರಿ ನೋಡಿ. ಇದು ನೋಡು ಪೂರ ವಜ್ಜೆ ಅದಾವ್ರಿ ಕೆಟ್ಟ ಕಂಡಪಟ್ಟಿ ಈ ಥರ ನೋಡಿ. ಇವೇನು ಬಾಕ್ಸ್ ನೋಡಿದ್, ಇದೊಂದು ಬಾಕ್ಸ್ ರೀ, ಇದೆ ರೀ ಈ ಬಾಕ್ಸ್, ಇವೆಲ್ಲ ಸಾಮಾನು, ಇದು ಬಾಕ್ಸ್, ಇದೆಲ್ಲ ಟ್ರಾಕ್ಟರ್ದನು ನೋಡ್ರಿ. ಮೆಕ್ಯಾನಿಕ್ ಬಾಯ್ ಎಲ್ಲ ಸಾಮಾನು ತೊಗೊಂಡು ಒಂದೊಂದೊಂದು ತೆಗೆದು ಅಲ್ಲಿ ಟ್ರಾಕ್ಟರ್ ಬಿಚ್ಚಿ ಅದಕ್ಕೆ ಹಾಕೋದೈತ್ರಿ ಇವೆಲ್ಲ ನೋಡಿ. ಈಗ ನೋಡ್ತಿರ್ಲಿ ಅದ ಬ್ರೇಕ್ ಡ್ರಮ್ ಐತ್ರಿ, ಇನ್ಕಾಲ್ ತೋರ್ಸೇನ್ರಲ್ಲೇ. ಅದ್ಲದ್ರ ಇದು ಹೊಸ ತೊಗೊಂಬಂದರು, ಇದೆಲ್ಲ ಚೇಂಜ್ ಮಾಡೋೈತೆ. ಇದು ನ್ಯೂ ಮಾಡಲ್ ಐತಲ್ಲ, ಹೊಸದು ಬಂದದ್ದು ಈಗ ಈಗ ಹೊಸದು ಬಂದದ್ದು ಐತ್ರಿ ಅದ. ಅದು ಹಳೆ ತೆಗೆದ ಇದು ಹಾಕೋದು ಅಲ್ಲಿ. ಟೋಟಲ್ ಅದು 80,000 ರೂಪಾಯಿ ಐತಲ್ಲ ಟೋಟಲ್. ರಾಕೇಶ್ ಪೂರ ಎಲ್ಲ ಇವೆಲ್ಲ ಸಾಮಾನು ಕೊಡ್ಸಿ 80,000 ರೂಪಾಯಿ. ಈಗ ಹೊರಗೆ ಬಿಚ್ಕಾರ್ರಿ ಎಲ್ಲ ದಾದಾಗಳ ನೋಡ್ರಿ, ಇದೆಲ್ಲ ಬಿಚ್ಕಾರ ನೋಡಿ.
ಈಗ ಇಲ್ದ್ರಿ ಎಲ್ಲ ಬಿಚ್ಕಾರ್ರಿ. ಇದಿಲ್ದ್ರೆ ಇವು ಸೈಡ್ದು ನಟ್ಟದವ್ರಲ್ಲೇ. ಇವು ನೋಡಿ, ಇವು ನಟ್ಟುಗಳು ಕೈದೈತಿ ನೋಡ್ರಿ, ಹೊಂಟವಲ್ರಿ ಅವ. ಅದಕ್ಕೆ ಇಲ್ಲದ್ರ ಕೊರದ ತೈಕಾರಿ ಮಷಿನ್ ಹಚ್ಚಿ. ಅವು ಎರಡು ಕೊರ ತೆಗದ್ರಿ. ಇದು ತೈಕತ್ತರು ಅದು ಮಷಿನ್ ಬ್ಲೇಡ್ ಇರ್ತಲ್ಲ, ಬ್ಲೇಡ್ ಬಾದೈತಿ ಮುರಿತ್ರ ಅದ. ಅದಕ್ಕೆ ಬ್ಲೇಡ್ ಬದಲಾಸ್ಕೊಂಡ್ ಬರ್ಕೋಯ್ಯಾರು. ಇದು ನೋಡಿ, ಪೂರಾ ಕಾದೈತ್ರಿ ಈಗ ಅದು. ನಟ್ಟ ಏನಿದಿಲ್ಲ ಕೊರಿಕತ್ರಿ ಅದ ಅನ್ನ ಫುಲ್ ಕಾವೇರಿ. ಈಗೆಲ್ಲ ಇದೆಲ್ಲ ಪೂರಾ ತೆಗಿತಾರೆ ನೋಡ್ರಿ. ಇದ ಹುಡ್ಡ ಎಲ್ಲಕ್ಕೆಲ್ಲ ಓಪನ್ ಆಯ್ತು. ಅಲ್ಲ ಅನ್ನ ಬಿಸ್ಕಾರ ನೋಡ್ರಿ. ಮೇನ್ ಇವ್ರ ಅದಾರ ನೋಡ್ರಿ ಅನ್ನಗಳು. ಇದು ಮಾಡ್ರಿ ನೋಡ್ರಿ. ಇವು ಮೇನ್ ಚೇಂಜ್ ಆಗೋ ಏನಲ್ರಿ, ಇಲ್ಲಿ ಕೆಳಗೆ ನೋಡ್ರಿ, ಇಲ್ಲಿ ನೋಡ್ರಿ, ಇವು ಮೇನ್ ಚೇಂಜ್ ಆಗೋ.
ತಡಿ.
ಹಾಂ, ಇಲ್ಲ ಅನ್ನ ತೋರ್ಸ್ಕೊ ನೋಡ್ರಿ. ಅವು ಮೇನ್ ಇವು ಎರಡು ಸಹ ಆಚೆ ಸೈಡ್ದ ಈಚೆ ಸೈಡ್ದ ಪೂರಾ ಎಲ್ಲ ಏನು ಟ್ರಾಕ್ಟರ್ ಎಲ್ಲ ಪೂರಾ ಇದು ಓಪನ್ ಆಗ್ತೈತ್ರಿ.
ಇವೆರಡು.
ಓಪನ್ ಆಗ ನಮ್ಗೆ ತೋರ್ಸೋಣ ಅಂತ ನಿಮ್ಗೆ ಹೆಂಗಿರ್ತೀವಿ ಒಳಗೆಲ್ಲ. ಇದು ಮುಂದಿನ ಏನು ಸಂಬಂಧ ಇಲ್ಲ ರೀ, ಮುಂದೆ ಏನು ಬಿಚ್ಚೋಲ್ಲ ಏನೆಲ್ಲ ಹಂಡ್ರೆದ ಕಾಣಿಸ್ತೈತಿ ಅನ್ಸಿದ್ರಿ. ಈಗ ಇಲ್ದ ವೈರಿಂಗ್ದವ್ರದ್ದು ಅದ ಬಂದಾರ ರೀ. ಈ ಹುಡ್ಡಕ್ಕೆ ಇಲ್ಲದ್ರೆ ಏನಾರ ವೈರಿಂಗ್ ಎಲ್ಲ ಐತೆ ನೋಡಿ, ವೈರೆಲ್ಲ. ಈಗ ಅಲ್ಲಿ ಮ್ಯಾಗಿನ ಲೈಟ್ಕ ಸೌಂಡ್ಕ ಸಿಸ್ಟಮ್ಗೆ ಎಲ್ಲಕ್ಕೆಲ್ಲ ಏನೋ ವೈರ್ ಐತಿ ಅದೆಲ್ಲ ತೆಗಿಕಾರು. ಯಾಕಂದ್ರೆ ಹುಡ್ ತೆಗಿಬೇಕಾದ್ರೆ ವೈರೆಲ್ಲ ತೆಗಿಬೇಕ್ರಲ್ಲ, ಅದ್ರ ಸ್ವಲ್ಪ ತೆಗಿಕಾರ ನೋಡಿ. ಮೇನ್ ಕನೆಕ್ಷನ್ ತೆಗಿಕಾರ್ರಿ ವೈರ್ದ ಮ್ಯಾಲಿಂದ ಹುಡ್ದು ಲೈಟ್ದೆಲ್ಲ ಕನೆಕ್ಷನ್ ಕಟ್ ಮಾಡಿ ಆಮೇಲೆ ಇದ್ರೆ ಇದು ಹುಡ್ಡು ತೆಗೆದಿಟ್ಟ ಅವ್ರ ಕಡೆ. ಅದು ಕ್ರೇನ್ ಐತ್ರಿ, ತೋರ್ಸ್ತಾನೆ ಬರ್ರಿ ನಿಮ್ಗೆ. ಇನ್ನು ಅದು ಕ್ರೇನ್ ಐತಿ ಇಲ್ಲಿ ನೋಡ್ರಿ, ಸಣ್ಣ ಕ್ರೇನ್ ಐತಿ. ಇದಕ್ಕೆ ಹಚ್ಚೆ ಇದನ್ನ ಹಚ್ಚೆ ಹುಡ್ಡು ತೆಗಿತಾರೆ. ಇವೆಲ್ಲ ಪಿನ್ ಎಲ್ಲ ನೋಡಿ, ಅವತ್ತನ್ನ ಅದಕ್ಕೆ ಹಾಕಿ ಹುಡ್ಡು ಹೊರಗೆ ತೆಗಿತಾರೆ. ಹೆಂಗೈತಿ ನೋಡ್ರಿ ಸಣ್ಣ ಕ್ರೇನ್. ಎಲ್ಲ 3 ಮಂದಿ ದಾದಾಗಳು ಅದಾರ ರೀ. 3 ಮಂದಿ ದಾದಾಗಳು ಕೂಡಿ ಮಾಡ್ತಾರೆ ಎಲ್ಲ ಪೂರ ಕೆಲಸ. ಇದು ಟ್ರಾಕ್ಟರ್ ಪೂರ ವರ್ಕ್ ಮಾಡ್ಬೇಕಂದ್ರೆ 3 ದಿವಸ ಹತ್ತೈತೆ ರೀ. ಅದ್ರ ದಾದಾಗಳು ಇಲ್ದ್ರೆ ಒಂದೇ ಅಂದ ಮುಗ್ತಾವತ್ತ ಅಂತ ಚಾಲೆಂಜ್ ತೊಗೊಂಡರು. ನೋಡ್ರಿ ಏನಾಗ್ತೈತಿ ಇವತ್ತೊಂದು ದಿನ ಮುಗಿತಾನಂತ. ಫುಲ್ ಫಾಸ್ಟ್ದಾಗ ಕೆಲಸ ನಡೀತಲ್ಲ. ಈಗೆಲ್ಲ ಅವ್ರು ನಟ್ಟು ಹೋತೈಕಾರ್ರಿ, ಯಾವ ಎಲ್ಲೆಲ್ಲಿ ನಟ್ಟದ ಎಲ್ಲಕ್ಕೆಲ್ಲ ನಟ್ಕೋತ ಹೋಗ್ತಾರೆ. ಒಂದು 3 ಮಂದಿ ಅದಾವ ನಟ್ಕೋತೈಕಾರ್ರಿ. ಮತ್ತೊಬ್ಬರು ಇಲ್ದಿದ್ರೆ ವೈರಿಂಗ್ದವ್ರು ಬಂದಿರ್ರಿ. ಈಗ ಅವ್ರು ವೈರಿಂಗ್ದವ್ರು ಏನ್ರಲ್ಲ ವೈರ್ದೆಲ್ಲ ತೆಕ್ಕಾರು. ತೆಗೆದಾಗಣ ಪೂರಾ ಅದ ತೆಗಿಲೆಲ್ಲ ಹುಡ್ಡಲ್ಲ ಅವಾಗ ಹೆಂಗೆ ಕಾಣಿಸ್ತೈತಿ ತೋರಿಸ್ತಾನೆ ನಿಮಗೆ. ಒಳಗೆಲ್ಲ ಟ್ರಾಕ್ಟರ್ದು ಗಾಲಿಗಳು ಭೀ ಆರ್ ಪಾರ್ ಆತಾವು, ಆ ಕಡೆ ಈ ಕಡೆ ಆತಾವು. ಇನ್ನಿದ ಹುಡ್ ಇದನ್ನೇ ಕ್ರೇನ್ ಯಾವ್ದಕ್ಕೆ ಜೋಡ್ಸೋರನ್ನ ಮ್ಯಾಗ ಜೋಡ್ಸೋರನ್ರಿ, ಇದಕ್ಕೆ ಜೋಡ್ಸೋರನ್ರಿ.
ಇಲ್ಲಿ ವೈರಿಂಗ್ ಸರ್ ಹಂಗೆ
ಜೋಡ್ಸ್ರಿ ಇಂತ ಹಿಂಗೆ ಎಬ್ಸ್ಕೊಂಡ್ ತೊಗೊಂಬರೋದ್ರಿ.
ಇದಕ್ಕೆ ಹಾಕಿ ಹಿಂಗೆ ಎತ್ತಿ ಕಡ ಎತ್ತಿ ಹೊರಗೆ ತಕೊ.
ಅದೇನ ಪೂರ ಮ್ಯಾಗ ಇರ್ತೇನ್ರಿ ಅದು ಹಿಂಗೆ ಸ್ಟ್ರೇಟ್ ರೀ.
ಹಾಂ, ಇದು
ಇದನ್ನೆಲ್ಲದ್ರ ಅಲ್ಲಿ ಕೆಳಗೆ ಹಾಕೋದಂತಾರೆ. ಮತ್ತಲ್ರ ಹಿಂಗೆ ಮ್ಯಾಗ ಎಬ್ಸ್ತೈತ್ರಿ. ಇದನ್ನ ಹಿಂಗೆ ಮ್ಯಾಗ ಇರ್ತರಿ. ಇಲ್ಲಿ ಒತ್ತಕತ್ತಾರಂದ್ರೆ ಮ್ಯಾಗ ಐತೈತಿ ಹುಡ್ಡ ಮ್ಯಾಗ ಎಬ್ಸ್ಕೊಂಡು ಈ ಕಡೆ ತೊಗೊಂಬರೋದು. ಇಲ್ಲಿ ಹಿಡ್ದ ಹಂಗಂದ್ರೆ ಅದ್ರ ಸಾಮಾನುಗಳೆಲ್ಲ ಎಲ್ಲ ತೋರ್ಸೇನ್ರಲ್ಲ ನಿಮ್ಗೆ ಏನಕ ಒಳಗೆ ಸಾಮಾನು ಅದಾವು, ಅವನ್ನೆಲ್ಲ ಹಾಕೋದು.
ಏನು ನಟ್ ಪಾನಾಗಿ
ಮತ್ತೆ ಇಲ್ಲ ಕ್ರೇನ್ ಐತೆ ನೋಡ್ರಿ ಸಣ್ಣದು.
ಅದಕ್ಕೆ ಐತೆ ನೋಡಿ.
ಇದನ್ನೆಲ್ಲದ್ರ ಫುಡ್ಗೆ ಹಚ್ಚಿರ್ರಿ, ಅಲ್ಲಿ ಒಳಗೆ ಹಾಕಿದಾರ ನೋಡಲ್ರಿ. ಇಲ್ದ ಅದನ್ನ ಇಲ್ದ ಅದನ್ನ ಇಲ್ಕ ಇತ್ತರ್ಲೆ ಮತ್ತು ಸೈಡ್ಗೆಲ್ಲ ಹಿಡ್ದ ಫುಡ್ ಹಬ್ಸಿ ಹೊರಗೆ ತಂದು ಇಡವ್ರಿ.
ಮಲ್ಕೊಂಡು
ನೋಡ್ರಿ ಎಬ್ಸ್ಕತ್ತ ನೋಡ್ರಿ ಹೆಂಗೆ ಹೇಳ್ತಿದ್ವಿ ನೋಡ್ರಿ ಪೂರ ಅಳಗೇಳಕೈತಿ ನೋಡ್ರಿ. ಎದ್ದಿದ್ದ ಎದ್ದಿದ್ದ ಈಗ ಏನಿತ್ತು ಪೂರ ಹುಡ್ ನೋಡತ್ತೀವಿ ನೋಡಿ, ಇದನ್ನೆಲ್ಲ ತೆಗೆದಿಡಾರ ನೋಡಿ ಸೈಡ್ಗೆ.
ಹಾಂ ಸಾಕಲ.
ಎಬ್ಸ್
ನಡೀತು ಸಾವಕಾಶ.
ಹ್ಞೂ ಬರ್ಕೈತೆ ನೋಡಿ, ಹುಡ್ಡು ಹೊರಗೆ ಬತ್ ನೋಡ್ರಿ.
ಬೀಳಂಗಿಲ್ಲ ಅಂತ.
ಸಾವಕಾಶ ಇರ್ರಿ. ಈಗ ನೋಡ್ರಿ ಪೂರ ಹುಡ್ಡೆಲ್ಲ ಬಿಚ್ಚಿರಿ ನೋಡ್ರಿ. ಆ ಕಡೆ ಸೈಡ್ ಹೋದಿಡ್ಕಾರು.
ಬರ್ಲಿ.
ಕ್ರೇನ್ ಹೆಂಗೈತಿ ನೋಡಿ, ಭಾರಿ ಐತೆ ಅಷ್ಟ ಕಡೆ ಅದೊಂದು ಐತಿ. ಟ್ರಾಕ್ಟರ್ ಪರಿಸ್ಥಿತಿ ಹೆಂಗೈತಿ ನೋಡ್ರಲ್ಲ, ಹುಡ್ಡು ತೆಗಿಯನ ಯಾವ ಥರ ಕಾಣಿಸ್ಕೈತಿ.
ಎಸ್ ಬಿಟ್.
ಮಾನ್ಸ್ಟರ್ ಪಿಕ್ಚರ್ ಹೋದಲ್ಲಿ ತೋರಿಸ್ತಾರ ನೋಡ್ರಿ, ಆ ಟೈಪ್ ಕಾಣಿಸ್ಕೈತಿ ನೋಡಿ.
ಕೆಳಗೆ ಬರ್ರಿ ಇನ್ನೊಂದು
ಹುಡ್ಡು ಪೂರ ಮತ್ತು ವೈರ್ ಎಲ್ಲ ಐತೆ ನೋಡ್ರಿ, ವೈರ್ ಎಲ್ಲ ಕಟ್ ಮಾಡ್ಯಾರ ನೋಡ್ರಿ.
ಒಂದು ಸೈಡ್ ಒಳಗೆ ಹೋಗೋದು, ಒಂದು ಸೈಡ್
ವೈರು ಎಲ್ಲ ಬಿಚ್ಚಾರ, ಲೈಟ್ ಎಲ್ಲ. ಇದು ಕನೆಕ್ಷನ್ ಕೊಟ್ಟಿಲ್ಲ ರೀ ವೈರ್ ಇದು.
ಈ ಕಡೆ ಒಂದು ಬಾಜು ಹೊರಗ ಒಳಗ ಮಾಡ್ಲ.
ತಿಂಡಿ ಇದ್ರ ತಿರುವು ಹಚ್ಚಿ.
ಹಾಂ ಹೇಳ್ಸ.
ಇವು ಪಾಕೆಟ್ ಒಂದೇ ಅದಾವ
ನಮಸ್ಕಾರ ಮಂಗಳೂರಿಗೆ.
ನೋಡ್ರಲ್ಲೇ ಹೆಂಗೆ ಕಾಣಿಸ್ಕೈತು. ಆ ಪಿಕ್ಚರ್ ಹೋದಾಗ ಕಾಣಿಸ್ತಿತ್ತು ನೋಡಿ ಗಾಡಿ ಹಂಗಾರಿ ಸೇಮ್ ಸೀಟ್ ಅಟ್ ನಡು ಕುಣ್ಸ ತಗೋರಿ ಮುಗೀತ್. ಸೈಡ್ ಎಲ್ಲ ಕುಲ್ಲ ಹಚ್ಚ ಕಾಣಿಸ್ತೈತಿ. ಹಿಂಗೆಲ್ರ ಅದ ನಮ್ದು ಜಾಯಿಂಡರ್ ಜಾಯಿಂಡರ್ ಮಾಡ್ತದ ತಗೋರಿ, ಪಕ್ಕಡ್ ಕಾಣಿಸ್ತೈತಿ. ಈ ಥರ ಮಾಡೋದ್ರಿ ಮತ್ತು ಅಟ್ ಇದನ್ನ ಅಟ್ಟ ಹಚ್ಚೋದ್ರಿ ಇಲ್ಲಿ ಸೀಟ್ ಅಷ್ಟ ಹಚ್ಚ ಕಾಣಿಸ್ತೈತಿ. ಹೆಂಗೈತಿ ನೋಡ್ರಿ ನಮ್ದು ಅರ್ಜುನ್ ಪರಿಸ್ಥಿತಿ.
ಏನು ಹಬ್ಬ ಇದನ್ನ ತಗೋ ಡಬ್ಬಿ ನಟ್ ಬೋಲ್ಟ್ ಹೋಗೋದು ಎಲ್ಲಿ ಪೇಟೆ ನಟ್ ಬೋಲ್ಟ್ ಹೋಗೋದೈತೆ ನೋಡಿ. ಅದಲ್ಲ ಒಂದು ಡಬ್ಬಿ ಮಾಡಿತ್ತಲ್ಲ ಆ ಚಿಕ್ಕ ಕೆಳಗೈತೆ ನೋಡಿ.
ಈಗಿಲ್ಲದ್ರೆ ಹಾರಿ ಹಾಕಿ ಇಲ್ಲಿ ಮ್ಯಾಗಿನಂದ್ರೆ ಇಂಜನ್ ತೆಗಿತ ನೋಡ್ರಿ ಮೇನ್ ಟ್ರಾಕ್ಟರ್. ಅಣ್ಣ ಇದು ಕ್ಯಾನ್ದಾಗ ಇಡ್ತಾರಣ್ಣ? ಹಾಂ, ಹೈಡ್ರೋಲಿಕ್ ಪೇಟಿ, ಹೈಡ್ರೋಲಿಕ್ ಪೇಟಿ ತೆಗಿತಾರ ನೋಡ್ರಿ. ಇದಕ್ಕೆ ಬೇಕಾದ್ರೆ ಏನೋ ಚಪ್ಸವ್ರಿ ಇಲ್ಲಿ ಮ್ಯಾಗ ಲೋನ್ ಅಲ್ರಿ ಇದು ಹೆಸ್ರು ಬಂದು ಇದ್ರ ಮ್ಯಾಗ ಇದೆ ಏನೋ 1 2 ಇದೆ.
ಇದ್ರ ಮುಂದೆ ಎಲ್ಲಿ ಯಾರ ನಮ್ಮನ್ನ ಗಾಲಿ ತಳದ್ಮ್ಯಾಗ ಹೇಳಿ ಕೇಳಿ ಯಾರ.
ನೋಡಿ ಕ್ರೇನ್ ಹಚ್ಕಾರ ನೋಡಲ್ರಿ, ಎಬ್ಸ್ಕಾರದ ಮ್ಯಾಗ ರೀ ಅಲ್ಲಿ ಹೇಳ್ತೈತಿ. ಸಾಕಡಿ ಇಲ್ಲಿ ಮತ್ತೆ ಹಾಕೋರಿ, ನೆಬ್ಸೋದು ಆ ಕಡೆ ಇಟ್ಟವ್ರ. ಮೇನ್ ಚೇಂಜ್ ಮಾಡೋದು ಹೇಳಿ ನಿಮ್ಗೆ, ಇವು ಅದಾವ ಮೇನ್. ಅದ್ರ ಸಲುವಾಗಿ ಇಲ್ಲದ್ರೆ ಇವೆಲ್ಲ ತೆಗೆದು ಚೇಂಜ್ ಮಾಡಿ ಮತ್ತೆ ಹಾಕೋರು.
ಈಗ ಇಲ್ಲದ್ರ ಅದನ್ನ ಬಿಚ್ಚಿರ್ರಿ. ಇಲ್ಲಿ ನೋಡ್ಲ ಒಳಗೆ ಹೆಂಗೈತಿ ಟ್ಯಾಕ್ಟರ್ದ, ಇಲ್ಲ ಬೆಂಕಿ ಇತ್ಲಕ ನೋಡಾಕ್ರಿ ಮಾಮಾರಿ.
ಹಾಂ,
ಅವಿಲ್ಲದ್ರ ಇದ್ರ ಇರ್ತಾರಲ್ಲಕ್ರಿ, ಹಂಗೆ ಅಲ್ಲಕ್ರಿ ಇವ್ರಿ.
ಅದ್ರದ
ಪಿಕ್ಚರ್ದೆಲ್ಲ ತೋರಿಸ್ತಾರಕ್ರಿ, ದೊಡ್ಡ ದೊಡ್ಡ ಮಷಿನ್ ಒಳಗೆ ತಿರ್ಕತಿರ್ತಾವ್ರಲ್ಲ.
ಇದು ಮಷಿನ್ ಅಲ್ಲ.
ಯಾವುದು ಮಷಿನ್ ಆದ್ರೆ ದೊಡ್ಡದಿರಲಿ ಸಣ್ಣದಿರಲಿ ಇದು ಬೇಕಾದಕ್ಕೆ.
ಇದೆಲ್ಲ
ಅಲ್ಲಿ ನೋಡ್ರಿ ಹೆಂಗಿದೆ ನೋಡ್ರಲ್ಲ, ಒಳಗೆ ತಿರ್ಗೋ ಖಾಲಿ ತಿರ್ಗೋರಲ್ಲ ಮೇನ್ ರೀ.
ಹ್ಞೂ.
Crown pinion.
Crown pinion
ಹ್ಞೂ.
ನೋಡ್ರಿ ಹೆಂಗಿದೆ.
ಇಂಜನ್ ಹುಚ್ಚಿರ ಹೆಂಗೆ ನಾನು
ಇಂಜನ್ ಹೌಸ್ನ ಯಾವಾಗ ನೋಡಿಲ್ರಿ ಹುಚ್ಚಿಂದ ಇಂಜನ್ ಹಸ್ಕೊ ಯಾರಿ ಯಾನ್ ತಿಳಿಲ್ರಿ.
ಎರಡು ಗೇರ್ ಬಾಕ್ಸ್ ಹುಚ್ಚಿರ ಹ್ಯಾಂಗೆ ತುಳಿ ಗೇರ್ ಬಾಕ್ಸ್ ಹಾಕಿ.
ರೋಹಣ, ನನ್ನ ಮಾತು ಕೇಳ್ತೇನ? ಗಾಲಿ ತೆಗಿಯೋನು ಈ ಕಡೆ ಸೈಡ್ ನಿಂತು ಜಗ್ ಜಗ್ ಬಿಚ್ಚಕ್ ಬರ್ದಿ ಬರ ಬರ.
ಮೊದಲ್ದ್ರೇನು ದಾದನ ಪ್ರಕಾರ ಗಾಲಿ ತೆಗಿಯೋದಂತಾರೆ. ಈಚೆ ಕಡೆ ಈಚೆ ಕಡೆ ಎರಡು ಗಾಲಿ ತೆಗಿಯೋ ನೋಡ್ರಿ ಹಿಂದೆ ನೋಡಿ. ಈಗ ಇಲ್ದಿದ್ರೆ ಒಂದು ಟೈರ್ ಬಿಚ್ಚಿರ್ರಿ, ಒಂದು ಟೈರ್ ಬಿಚ್ಚಿರಿ ಪೂರ. ಈಗ ಮತ್ತೊಂದು ಟೈರ್ ಐತಿ, ಮತ್ತೊಂದು ಬಿಚ್ಕಾರ ನೋಡ್ರಿ ಹಿಂದೆ
ಹೇಳಿ ರೋಹಣ. ಹ್ಞೂ, ಮಾತಾಡಲ್ಲ
ನೋಡಿ.
ಎಲ್ಲಿ ಬೇಡ
ಟೈರ್ ಬಿಚ್ಚವ್ರಿ ಅದಕ್ಕೆ ಪೈಲ ಅದು ಹಿಂದಿನ ದಿನ ಬಿಚ್ಚಲ್ಲ, ಅದ್ರ ಬಿಚ್ಚವ್ರವರು ನೋಡಿ.
ಹೊಸದು ಸೋಲಾರಿಂದ.
ಇದು ಮಷಿನ್ಲೆ ಇಲ್ಲದ್ರೆ ನಡ್ತಿಕ್ಕಿ ಫುಲ್ ಈಜಿ ಆಯ್ತು ನೋಡಿ. ಹಚ್ಚಿ ಒಟ್ಟು ಹಚ್ಚಿ ಹಚ್ಚಿರೋದು ಸಾಕು ನೋಡಿ. ಆ ಕಡೆದವ್ರಿ ಮಷಿನ
ಏ ಅಲ್ಲೋ, ಆಯಿಲ್ ಬಕೆಟ್.
ನೋಡಿಲ್ರಿ, ಖಾಲಿದಂಗೆ ಇರ್ತೈತಿ ಇದು ನೋಡ್ರಿ. ಇಲ್ಲಿಂದ ಇಲ್ಲಿ ಮೇನ್ ಚೇಂಜ್ ಆಗೋದು, ಈಚೆ ಕಡೆದ್ರಿ ಆಚೆ ಕಡೆದ ಎರಡು ಚೇಂಜ್ ಆಗೋದು ಮೇನ್ ಇದು.
ಹಾಂ, ಕೊಟ್ಟಿದ ಆಯಿಲ್ ಆಯಿಲ್ ತೆಗಿ. ಮಲ್ಗೋಡ ನೀ ಯಾನ್ ಅಲ್ಲಿ
ನಿಲ್ಲತ್ತಂದ ಸ್ಟೆಪ್ನಿಗಳು ಹಚ್ಚಾರ್ರಿ ಕೆಳಗ ನಿಲ್ಲತ್ತಂದ.
ಹ್ಞೂ
ಹೆಂಗೈತಿ ನೋಡ್ರಿ ಇಲ್ಲಿ ಗೇರ್ ಬಾಕ್ಸ್ ಒಳಗ. ಡಿಪ್ರೆಷನ್ ಅಂತಾರೇನ್ರಿ, ಡಿಪ್ರೆನ್ಷನ್ ನೋಡಿ ಹೆಂಗಿದೆ ನೋಡೋರು ಮಿಷನ್ಗಳು ತಿರ್ಗೋ ಈಚೆ ಕಡೆದ ಈಚೆ ಕಡೆದ ಖಾಲಿ.
ಡಿಫ್ರೆನ್ಷಿಯಲ್.
ಇದು ಮೇನ್ ತಿರುಗ್ತೈತ್ರಿ, ಅದರಿಂದ ಗಾರ್ ಚೋಳಿ ತೆಗ್ರದ ಮೇನ್ ತಿರುಗಿ ಆಯಿಲ್ ಬಿ ಐತ್ರಿ, ಮೇನ್ ತಿರುಗ್ತೈತಿ, ಅದರಿಂದ ಆಚೆ ಕಡೆ ಈಚೆ ಕಡೆ ಇವೆರಡು ಖಾಲಿಗಳು ತಿರುಗ್ತಾವ. ಪಕ್ಕಡ್ ಸಿಸ್ಟಮ್ ರೀ ಟ್ರಾಕ್ಟರ್ಗಳ್ದು. ಇಲ್ಲ ಖಾಲಿ ಸೈಡ್ ಹೊರಗೆ ತೆಗ್ಯಾರ ನೋಡಿ.
ಎಕ್ಸೆಲ್.
ಎಕ್ಸೆಲ್ ಎಕ್ಸೆಲ್ ಹೆಂಗಿರ್ತೈತಿ ನೋಡ್ರಿಲ್ಲ. ಆಯಿಲ್ ಬರ್ಲಂದ್ರಿ ತಾಯಿಂದ
ಅಲ್ಲಿ ತೆಗೆದಿದ್ದೆ ಈಗ ಇನ್ನೆಲ್ಲ ಬರೋದು
ಇದ್ದ ಏನ ತೆಳಗಿತ್ರಲ್ಲ ಇದ್ರಲ್ಲ ಇನ್ನೊಂದ್ ಜರ
ಬರೋಲ್ಲ.
ಇನ್ನು ಈಚೆ ಕಡೆ ತೆಗ್ಯಾರ್ರಿ, ಆಚೆ ಕಡೆ ತೆಗೆದ್ರಿ ಈಗ ಎಕ್ಸೆಲ್ ಈಚೆ ಕಡೆ ತೆಗ್ಯಾರ. ನಿಂತಿರೋದ್ವಿ ಟ್ರಾಕ್ಟರ್ ಬಿ ಇಲ್ರಿ ಅದ್ರೊಳಗೆ ಬುಲ್ಗೇರಿದ್ದು ನೋಡ್ರಿ, ಅದನ್ನ ತೈಕಾರ ನೋಡ್ರಿ ಅನ್ನ. ಈ ಒಂದು ಇಲ್ದಿದ್ರೆ ತೆಗೆದಿಟ್ರಿ ಈಚೆ ಕಡೆ ಸೈಡ್ದ, ಆಚೆ ಕಡೆ ಸೈಡ್ ತೈಕಾರ. ಇದು ಒಳಗೆ ನೋಡ್ರಿ, ಇವತ್ತು ಬುಲ್ಗೇರ್ ಅಂತ ಕರಿತಾರೆ ರೀ.
ಒಳಗೆ
ಅದ ನೋಡ್ರಿ, ಇದು ಒಳಗೆ ಇತ್ತು ತಿರ್ಕೈತ್ರಿ, ಐಂತಕ್ಕೆ ಹಾಲು ತಿರ್ಗಿ ಚಾಲೋ ಐತಿ, ಆ ಟೈಪ್ ಐತಿ
ಒಂದು ಬ್ಯಾಗ್.
ಬುಲ್ಗೇರ್.
ಹ್ಞೂ ತಗೊಳ್ಳೋಣ.
ಇನ್ನೊಂದು ಇಲ್ಲಿ ಒಳಗೆ ಐತಿ ನೋಡ್ರಿ ಆಚೆ ಕಡೆ ಸೈಡ್. ಈಗಿಲ್ದ ಬ್ರೇಕ್ ಡ್ರಮ್ ಓಪನ್ ಮಾಡ್ತಾರೆ ರೀ. ನಟು ಇನ್ನಾಗ ನಿಮ್ಗೆ ಏನಿಲ್ಲ, ಮಷೀನ್ಲಿ ಓಪನ್ ಆಯ್ತದ.
ಇಲ್ಲ ಜಪ್ಪ
ಇಲ್ಲೇ ನೋಡ್ರಿ, ತೆಗೆದ್ರೆ ನೋಡಿ ನಟು ಎಲ್ಲ ಬರಾಬರ ಹಿಂಗೆ ಹಿಡಿದು ತಗೋರ.
ಬೋಲ್ಟ್ ಯಾವ ಉಳ್ದಿಲ್ಲಲ್ಲ, ಇಲ್ಲಿ ಐತೆ ನೋಡೋದು.
ಈ ತಿರುಗ್ ತಿರುಗ್ತೈತ್ರಿ, ತಿರುಗಿ ಅಂದ್ರೆ ನಟ್ ಹೊಂಟತೈತಿ. ಇಲ್ಲದ್ರೆ ಇದು ಮಾಡ್ತಾರೆ. ಆಯಿಲ್ ಬೀಳಕೈತೆ ನೋಡಿ ಒಳಗಿನ.
ಇವು ಲೈನರ್ ನೋಡಿ.
ಇವು ಲೈನರ್ಗಳೇನ್ರಿ ನೋಡಿರಿ, ಲೈನರ್ಗಳು ನೋಡಿರಿ.
ಹ್ಞೂ
ದಾದಾ ಫುಲ್ ಎಕ್ಸ್ಪರ್ಟ್ ಅದಾರ ರೀ ಇದ್ರಾಗ, ಡಾಕ್ಟರ್ದಾಗ. ಇದು ಎಷ್ಟು ವರ್ಷ ಐತಿ ಮಾಡ್ಕತ್ರಿ ಇದು?
29 ವರ್ಷ,
ಡಾಕ್ಟರ್ದು ಮಾಡ್ಕತ್ 29 ವರ್ಷ ಐತ್ಕೈತ್ರಿ. 29 ವರ್ಷದ ಎಕ್ಸ್ಪೀರಿಯನ್ಸ್ ಐತಿ.
25ನೇ ವರ್ಷ ಶಿರಗುಪ್ಪಾಗ,
ಇದು 5ನೇ ವರ್ಷ ರೂಪಾಯಿ ರೀ.
25ನೇ ವರ್ಷ ಶಿರಗುಪ್ಪ.
25ನೇ ವರ್ಷ ರೂಪಾಯಿ ರೀ ಇಲ್ಲೇ ರೀ. ಬೆಂಕಿನ 4 ವರ್ಷ ಎಲ್ಲಿ ಮಾಡಿರ್ತದ ಮ್ಯಾಗಿಂದ ಬೆಳಗಾವ್ದಾಗಿದ್ರಿ.
ಬೆಳಗಾವ್ ನೆಲ್ಲ ಸರ್ ನೆಲ್ಲ 1 ಮಿನಿಟ್ ಅಷ್ಟೇ.
ಇಲ್ರಿ ಮೇನ್ ಒಳಗಿಂದ ಗೇರ್ ಬಾಕ್ಸ್ ತೆಕ್ಕತ್ರ ನೋಡ್ರಿ. ಇದು ಈಚೆ ತೆಗಿಲದ
ಹಾಂ ತೆಗಿ. ನೆಲ್ಲ ನೆಲ್ಲ ವಿನು ನೆಲ್ಲ ಹಿಡ್ದಾನ.
ಹೆಂಗೈತೆ ನೋಡ್ರಿ ಅದ.
ಗಿಲಿ ಗಿಲಿ.
ಗಿಚ್ಚಿ ಗಿಲಿ ಗಿಲಿ ನೋಡ್ರಿ. ಇದು ಒಂದೇ ಇಟ್ಟದ ಎಲ್ರ ಏನ್ರ ಐತ್ರ ನೋಡಿ ಬದಲಾಸ್ಬೇಕು. ಎಷ್ಟು ಖರ್ಚು ಬಂದದ್ರಿ?
ಎಲ್ಲ ಗುದ್ದಾಡೋದು ನೀವು.
ಹಾಂ
ಖರ್ಚು ಭಾಳ ಬರ್ಕ ಗುದ್ದಾಡಿದ್ದು ಅದು.
ಗುದ್ದಾಟಸ್ಕು ಐತ್ ಬಿಡ್ರಿ. ನಾನು ಒಂದೇನ ಎರಡು ಸಾಮಾನು ತೆಗಿಬೇಕಾದ್ರೆ.
ನೀ.
ಈಗಿಲ್ಲದೆ ಅರ್ಜುನ್ ಟ್ರ್ಯಾಕ್ಟರ್ Modify ಮಾಡೋ ಸಲುವಾಗಿ ಇದೆಲ್ಲ ಪೂರ ಹಿಂದೆಲ್ಲ ಬಿಚ್ಚರಿ, ಖಾಲಿ ಮತ್ತು ಹುಡ್ಡೆ ಎಲ್ಲ ಎಲ್ಲಕ್ಕೆಲ್ಲ ಬಿಚ್ಚರು ಮುಗಿಸ್ತು. ಇನ್ನದ್ರ ಜೋಡ್ಸೋಕೆ ಚಾಲು ಮಾಡೋರು ನೋಡ್ರಿ. ಅದಲ್ದ್ರ ಸೈಡ್ ಕುದ್ದುರ್ಲಿ ಅದು ದೊಡ್ಡ ಈಚೆ ಕಡೆ ಅವನ್ನೆಲ್ಲರ ಬೇರೆ ಹಾಕೋದಿದ್ರೆ ಅವನ್ನೆಲ್ಲ ಇದು ಮಾಡ್ಕೋರು ವರ್ಷಕಾರ ಅವನ್ನೆಲ್ಲ ಅವೆಲ್ಲ ಏನು ಇಲ್ಲಿ ಹಾಕೋರ. ಆಮೇಲೆ ಇದ್ರೆ ಇವೇನು ಒಳಗೆಲ್ಲ ಸಾಮಾನೆಲ್ಲ ನೋಡ್ರಿ, ಇವೆಲ್ಲ ಇಲ್ಲದ್ರೆ ಹೊಸ ಬಂದವು ತೋರ್ಸನ್ರ ಪ್ಯಾಕೆಟ್ದಾಗ ಅವಿದಾವ್ರಿ, ಅವನ್ನೆಲ್ಲ ತಂದು ಹಾಕೋರ. ಹಳೆ ಇಲ್ದಾಗ ಇಟ್ಯಾರ ನೋಡ್ರಿ. ಕಾರ್ತಿಕ್ ಏನ ಸಾವ್ಕಾರ ಮಂದಿ ನೋಡ್ರಲ್ಲ, ಈಗೆಲ್ಲ ದೀಡ್ ತಾಸ್ದಾಗ ಪೂರಾ ಟ್ರಾಕ್ಟ್ರಲ್ಲಿ ಬಿಚ್ಚಿ ಹೋಗಿದ್ರು.
ನಾನು ನಿಂತ್ರು.
ನಿಮ್ಮ ದೀಡ್ ತಾಸ್ದಾಗ ಹಾಕ್ತಿರಲ್ಲ.
ಜೋಡ್ಸೋ ಟೈಮ್ ಆಗ್ತದೇನ್ರಿ? ಜೋಡ್ಸೋ ಎಟ್ಟು ಎಟ್ಟು ಸಂಜೆ ತನಕ ಮುಗಿತೈತಿ ಫಿಕ್ಸ್. ಹಳೆ ಇದ್ರಲ್ಲ ಅವ್ನು ತಂದು ನೋಡಿ ಎರಡು ಸೈಡ್ದು. ಇವು ಇಲ್ದ್ರೆ ಏನು ಕೊಂಡ್ಸಾರ ಇವು ಸೆಕೆಂಡ್ ಹ್ಯಾಂಡ್ ತಂದಾರ ರೀ ಇವು ಎರಡು. ಅವು ಒಳಗೆ ನೋಡಿ ಅವತ್ತನ್ನ ಬಿಟ್ರಿ ಇವು ಬೇರೆ ಅದಾವ ರೀ ಇವು ಎರಡು ಸೈಡ್ದು. ಅವು ಒಳಗಿದಾವು 80,000 ರೂಪಾಯಿ ರೀ. ಇದಿಲ್ದಿದ್ರೆ ಮಾಮ ಇವು ಎಟ್ಕ್ರಿ ಎರಡು ರೀ? ಎರಡು ಎಟ್ ಕೊಟ್ರಿ ಅದಕ್ಕೆ?
12,000.
12,000 ಕೊಟ್ರೇನ್ರಿ. ಹೊಸ ತೊಗೋಬೇಕಾದ್ರೆ ರೇಟ್ ಅದಾವ ಇವ?
24,000.
24,000 ಅದಾವ ರೀ. ಅರ್ಧ ರೇಟ್ ಕೊಡ್ತಾ ಇದ್ದಾರೆ ಸೆಕೆಂಡ್ ಹ್ಯಾಂಡ್ ರೀ. 24,000 ಸಿಗ್ತಾವ್ರಿ, 12,000 ರೂಪಾಯಿ ತೊಗೊಂಬಂದ್ರು. ಇಲ್ಲಿಗ ತಿಕ್ಕ ತಿಕ್ಕಿ ನಡೆದಿದ್ರಲ್ಲ ಕಾರ್ಯಕ್ರಮ, ತಿಕ್ಕ ತಿಕ್ಕಿ ಕಾರ್ಯಕ್ರಮ ನೋಡಲ್ಲ. ತಿಕ್ಕ ತಿಕ್ಕಿ ನೋಡಲ್ಲ ಕೆಲಸ ನಡೀತಾ ಇದೆ.
ಪ್ಯಾಕಿಂಗ್.
ಹಾಂ ಅದೆಲ್ಲ ಪ್ಯಾಕಿಂಗ್ ಆಕೈತಿ ಕಿಲ್ಲ ಒಟ್ಟು ನಾರಾಯಣ ಇನ್ನ ನಾವ್ ಯಾರ್ಯಾನ ಏನು ಕಾರ್ತಿಕ್ ಅದ ತಿಕ್ಕ ತಿಕ್ಕಿ ನಾವು ತಿಕ್ಕ ಕೇಳಲ್ಲ ಅದನ್ನ ನೋಡಲ್ಲ.
ಪ್ಯಾಕಿಂಗ್. ತಿಕ್ಕ ತಿಕ್ಕಿ ಇದ್ದೀನಿ.
ಹುಡುಗ ತಿಕ್ಕ ತಿಕ್ಕಿ ಅಂದ್ರೆ ಮಾನಸಿಕ ಹಾಕಿದ್ರಿ ಹುಡುಗ ಹಂಗಾರಿ.
ತಪ್ಪು.
ಅವಾರ್ಡ್ ಕೊಡ್ಬೇಕ್ರಿ ಕಾರ್ತಿಕ ಕೊಂಡು ನೋಡ್ರಲ್ಲ. ಟ್ರಾಕ್ಟರ್ ಬಿಚ್ಚಿಟ್ ನಮ್ಮದ ಟ್ರಾಕ್ಟರ್ ಬಿ ಅನ್ಕತಿರ್ಬೇಕು.
ಸತ್ಯನಾಶ ಮಾಡಿದ.
ಹಂಗೇನಿಲ್ಲ, ಜೋಡ್ಸೋ ಬಿ ನೀನ ಇದಿಲ್ಲ ಸತ್ಯನಾಶ ಅನ್ಲ. ಇಲ್ದ್ರ ಅವ ಪಾಟ್ಗಳೆಲ್ಲ ತೆಗ್ದಿರ್ಲ ಟ್ರಾಕ್ಟರ್ದು ಹಿಂದಿನ ಗಾಲಿದಲ್ಲ ರೀ, ಗಾಲಿದ ಮತ್ತು ಅದು ಗೇರ್ದ ಎಲ್ಲ ತೆಗ್ದಿರ್ ನೋಡ್ರಿ. ಅವನ್ನೆಲ್ಲ ತಿಕ್ಕಕಾರ್ರಿ. ಈಗಲ್ರ ತೋರ್ಸ್ತಾನೆ ನಿಮ್ಗೆ ನೋಡಲ್ಲ ಅಲ್ಲ ನಾವೆಲ್ಲ ಅವೆಲ್ಲ ಕೆಬ್ಬಿನ ನಾವೆಲ್ಲ ತಿಕ್ಕಾರ್ರಿ. ಅದಿಲ್ದಿದ್ರ ತಿಕ್ಕಿಲ್ಲದ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದಾದ ಕೂಡಲೇ ಮತ್ತೆ ಇಲ್ಲದ್ರ ಹೊಸ ಪಾಟ್ಗಳು ಅಂದ್ರೆ ಅವತ್ತು ಹಾಕೋರ. ಮತ್ತೆ ಇಲ್ಲದ್ರ ಇನ್ನು ಟ್ರಾಕ್ಟರ್ ಇಲ್ಲದ್ರ ತಯಾರಾಗಬೇಕು ಅಂದ್ರೆ ಸಾಯಂಕಾಲ 4-5 ಗಂಟೆ ತನಕ ಎಲ್ಲ ಆಗ್ತೈತೆ ಅನ್ಸೈತ್ರಿ. 5 ಗಂಟೆ ತನಕ ಎಲ್ಲ ಆಗ ನಾ ಟ್ರಯಲ್ಗೆ ಭೀ ಹೋಗಿದ್ರಿ. ಡಾಕ್ಟರ್ ಯಾವ ಥರ ಬರ್ಕತ್ತಿ ಯಾನ ತುಂಬಿನ ಡಬ್ಬಿ ಇರ್ತಾವೆ, ತುಂಬಿನ ಡಬ್ಬಿ ತೊಗೊಂಡು ಹೋಗಿದ್ರಿ ಯಾವ ಥರ ಬ್ರೇಕ್ ಹತ್ತಿದೆಯಲ್ಲ ನೋಡೋಕೆ. ಸೊ ಅದೆಲ್ಲ ನೋಡ್ರಿ ಅಂತ. ಅದೆಲ್ಲ ನಿಮ್ಗೆ ನೆಕ್ಸ್ಟ್ ವ್ಲಾಗ್ದಾಗ ಬರ್ತೀನಿ, ನೆಕ್ಸ್ಟ್ ಪಾರ್ಟ್ 2ದಾಗ. ಪಾರ್ಟ್ 1 ಪಾರ್ಟ್ 2 ಮಾಡತ್ತಾನ ರೀ, 2 ವಿಡಿಯೋ ಮಾಡಬೇಕು ಅಂತ. ಅದನ್ನು ಮಾಡಿಫೈ ಮಾಡೋದೈತ್ರಿ, ತೋರ್ಸನ್ರಿ ಫುಲ್ ಕ್ಲಿಯರಾಗಿ ಯಾವ ಥರ ಆಗ್ತಿಂತ ಎಲ್ಲ ತೋರ್ಸೋಣ ಅಂತ. ಸೊ ಅದಕ್ಕೋಸ್ಕರ ಇಲ್ದ್ರೆಲ್ಲ ಮಾಡಿಫೈ ಮಾಡ್ಕರ್ರಿ, ಎಲ್ಲ ನಡೆದಿದ್ದು ಕೆಲಸ. ಇಲ್ಲದ್ರೆ ಇನ್ನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ದಾಗ ಇನ್ನೆಲ್ಲ ಜೋಡ್ಸೋದ ಮೊದಲ್ದ್ರ ಟ್ರಯಲ್ ಅದೆಲ್ಲ ಹೇಳಿ ನೋಡ್ರಿ, ಅದೆಲ್ಲ ತೋರ್ಸೋಣ ಅಂತ. ಈ ವ್ಲಾಗ್ ಇಲ್ದ್ರೆ ಎಲ್ಲ ಎಂಡ್ ಮಾಡ್ಕೊಂಡು ಎಲ್ಲ ಚಾನ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವಂತ ಮುಂದೆ ಹಿಡಿದಾಗ ರಾಧೆ ರಾಧೆ.